ಆತ್ಮೀಯ ವಿದ್ಯಾರ್ಥಿಗಳೇ, ತಮಗೆಲ್ಲರಿಗೂ ಕುಣಬಿ ಬ್ರದರ್ಸ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ವಿದ್ಯಾರ್ಥಿಗಳೇ, ಈ ಒಂದು ವಿಡಿಯೋದಲ್ಲಿ 2026ರಲ್ಲಿ ಯಾರೆಲ್ಲ ಒಂದು ಮೊರಾರ್ಜಿ, ನವೋದಯ, ಆದರ್ಶ ವಿದ್ಯಾಲಯ ಈ ಥರ ಎಕ್ಸಾಮ್ಸ್ಗಳನ್ನು ಬರೀಬೇಕು ಅಂತ ಅಂದ್ಕೊಂಡಿದ್ದಾರೆ, ನಿಮ್ಮ ಒಂದು ಪೂರ್ವ ತಯಾರಿಗಾಗಿ ಈ ಒಂದು ವಿಡಿಯೋದಲ್ಲಿ ಕನ್ನಡ ವಿಷಯದ ಒಂದು ಮಾದರಿ ಪ್ರಶ್ನೆ ಪತ್ರಿಕೆಯನ್ನು ಈಗ ನಿಮಗೆ ಈಗ ಈ ಒಂದು ವಿಡಿಯೋದಲ್ಲಿ ಬಿಡಿಸ್ತಾ ಹೋಗ್ತೀನಿ. ಈ ಒಂದು ವಿಡಿಯೋ ತಮ್ಗೆ ಇಷ್ಟ ಆದರೆ ಈ ವಿಡಿಯೋಕ್ಕೊಂದು ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ಕನ್ನಡ ವರ್ಣಮಾಲೆಯಲ್ಲಿರುವ ಅವರ್ಗೀಯ ವ್ಯಂಜನಗಳ ಸಂಖ್ಯೆ ಎಷ್ಟು? ಆಪ್ಷನ್ ಎ ಬಂದುಬಿಟ್ಟು 7, 5, 8, 9 ಅಂತ ಇದೆ. ಕನ್ನಡ ವರ್ಣಮಾಲೆಯಲ್ಲಿ ಇರುವಂತಹ ಒಂದು ಅವರ್ಗೀಯ ವ್ಯಂಜನಗಳ ಸಂಖ್ಯೆ ಎಷ್ಟು? 9. ಆಪ್ಷನ್ ಡಿ ಸರಿಯಾದ ಉತ್ತರ. ನೆಕ್ಸ್ಟ್ ನೋಡಿ, ಇವುಗಳಲ್ಲಿ ದ್ವಿರುಕ್ತಿಗೊಂದು ಉದಾಹರಣೆಯಾಗಿದೆ. ಬಗ್ಗುಬಡಿ, ಮಾನದಂಡ, ಅಡ್ಡಾದಿಡ್ಡಿ, ಎಡರು ತೊಡರು. ಇವುಗಳಲ್ಲಿ ದ್ವಿರುಕ್ತಿಗೆ ಉದಾಹರಣೆ ಯಾವುದು ಅಂತ ಕೇಳಿದ್ದಾರೆ. ಯಾವುದು? ನೋಡಿ, ಬಗ್ಗುಬಡಿ ಅಂದರೆ ದ್ವಿರುಕ್ತಿ ಅಂತಂದರೆ ಒಂದು ಶಬ್ದವನ್ನು ಎರಡು ಸಲ ಉಚ್ಚಾರಣೆ ಮಾಡುವಂಥದ್ದು, ಹೌದಾ? ಹಾಗಾದರೆ ಇದರೊಳಗೆ ಬಗ್ಗುಬಡಿ, ಹಾಗೆ ಮಾನದಂಡ, ಅಡ್ಡಾದಿಡ್ಡಿ, ಎಡರು ತೊಡರು ಅಂತ ಕೊಟ್ಟಿದ್ದಾರೆ. ಇದಕ್ಕೆ ಸರಿಯಾದ ಉತ್ತರ ಬಗ್ಗುಬಡಿ ಅಂತ ಆಗುತ್ತೆ, ಓಕೆನಾ? ಮರೆತೆಯಾದರೆ ಡ್ಯಾಶ್ ಮರೆತಂತೆ ನನ್ನ, ಮರೆತೆಯಾದರೆ ಅಯ್ಯೋ ಮರೆತಂತೆ ನನ್ನ. ಇದು ನಿಮಗೆ 4ನೇ ತರಗತಿಯ ಒಂದು ಕನ್ನಡಮ್ಮನ ಹರಕೆ ಪದ್ಯದಲ್ಲಿ ಬಂದಿರುವಂಥ ಒಂದು ಕನ್ನಡಮ್ಮನ ಹರಕೆ ಅನ್ನುವಂಥ ಒಂದು ಪದ್ಯದ ಸಾಲಾಗಿದೆ. ಧನಿಕ ಪದದ ಮಹಾಪ್ರಾಣಾಕ್ಷರ ಯಾವುದು? ಇಲ್ಲಿ ಧನಿಕ ಅಂತ ಕೊಟ್ಟಿದ್ದಾರೆ. ಇದರೊಳಗೆ ಮಹಾಪ್ರಾಣಾಕ್ಷರ ಯಾವುದು ಅಂತ ಕೇಳ್ತಿದ್ದಾರೆ, ಹೌದಾ? ನಿ, ಕ, ಧ, ಮ ಅಂತ ಇದೆ. ಧ ಅನ್ನೋದಿಲ್ಲಿ ಮಹಾಪ್ರಾಣಾಕ್ಷರ ಆಗಿದೆ. ಸಖಿ ಎಂಬ ಪದದ ಪುಲ್ಲಿಂಗ ರೂಪ ಯಾವುದು? ಸಖಿ, ಇದಕ್ಕೆ ಪುಲ್ಲಿಂಗ ರೂಪ ಸಖ. ಆಪ್ಷನ್ ಎ ಸರಿಯಾದ ಉತ್ತರ, ಸಖಿ ಸಖ. ಓಕೆ, ನೆಕ್ಸ್ಟ್ ನೋಡಿ, ಸುಗಮ ಎಂಬ ಪದದ ವಿರುದ್ಧಾರ್ಥಕ ಪದ ಯಾವುದು? ಸಂಗಮ, ದುರ್ಗಮ, ಗಮ, ಸುಖ ಅಂತ ಇದೆ. ಸರಿಯಾದ ಉತ್ತರ ಸುಗಮ, ದುರ್ಗಮ. ಆಪ್ಷನ್ ಬಿ ಸರಿಯಾದ ಉತ್ತರ. ಓಕೆ, ನೆಕ್ಸ್ಟ್ ನೋಡಿ, ಕೊಳಕು ಎಂಬ ಪದದ ಸಮಾನಾರ್ಥಕ ಪದ ಯಾವುದು? ಚೊಕ್ಕೆ, ನವೆ, ಹಿಂಸೆ, ಗಲೀಜು. ನೋಡಿ, ಕೊಳಕು ಅಂತಂದರೆ ಗಲೀಜು ಅನ್ನುವಂಥ ಒಂದು ಅರ್ಥನೂ ಸಹ ಕೊಡುವಂಥದ್ದು. ಓಕೆ, ನೆಕ್ಸ್ಟ್ ನೋಡಿ, ಗುಂಪಿಗೆ ಸೇರಿದ ಪದ ಗುರುತಿಸಿ. ಚಿರತೆ, ಗಿಳಿ, ಸಿಂಹ, ಹುಲಿ. ಇಲ್ಲಿ ನೋಡಿ, ಗಿಳಿ ಸರಿಯಾದ ಉತ್ತರ, ಯಾಕಂದರೆ ಇದು ಒಂದು ಪಕ್ಷಿಯಾಗಿದೆ, ಇವೆಲ್ಲ ಪ್ರಾಣಿಗಳು. ಓಕೆ, ನೆಕ್ಸ್ಟ್ ನೋಡಿ, ಶಾಲೆ ಪ್ಲಸ್ಸಿಂದ ಶಾಲೆಯಿಂದ, ಇದನ್ನು ಕೂಡಿಸ್ಬಾರ್ದಾಗ ಏನಾಗುತ್ತೆ? ಶಾಲೆಯಿಂದ. ಆಪ್ಷನ್ ಸಿ ಸರಿಯಾದ ಉತ್ತರ. ಓಕೆ, ನೆಕ್ಸ್ಟ್ ನೋಡಿ, ನವಿಲು ಅದೆಷ್ಟು ಸುಂದರವಾಗಿದೆ, ಸುಂದರವಾದ ಪಕ್ಷಿಯಾಗಿದೆ ಅಡಿಗರೆಳೆದ ಪದವು. ಇಲ್ಲಿ ನವಿಲು ಅನ್ನುವಂಥ ಪದ ಏನನ್ನು ಸೂಚಿಸ್ತಾ ಇದೆ? ಇಲ್ಲಿ ನವಿಲು ಅನ್ನುವಂಥ ಪದ ಏನನ್ನು ಸೂಚಿಸ್ತಾ ಇದೆ ಅಂತ ಕೇಳಿದರೆ ಸರಿಯಾದ ಉತ್ತರ ಇದು ನಾಮಪದವನ್ನು ಸೂಚಿಸ್ತಾ ಇದೆ.
ಕೆಳಗಿನ ಗುಂಪುಗಳಲ್ಲಿ ಯಾವುದು ಅನುನಾಸಿಕಕ್ಕೆ ಉದಾಹರಣೆಗಳು? ಅನುನಾಸಿಕ ಅಂದ್ರೆ ಏನು ಹೇಳಿ? ಮೂಗಿನ ಸಹಾಯದಿಂದ ಉಚ್ಚರಿಸುವಂತಹ ಅಕ್ಷರಗಳು. ಮೂಗಿನ ಸಹಾಯದಿಂದ ಉಚ್ಚರಿಸುವಂತಹ ಅಕ್ಷರಗಳು. ಇವುಗಳಲ್ಲಿ ಅನುನಾಸಿಕ ಅಕ್ಷರ ಯಾವುದು ಅಂತ ಕೇಳಿದ್ದಾರೆ, ಹೌದಾ? ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಎ ನ, ಮ, ಞ. ಇವು ಮೂಗಿನ ಸಹಾಯದಿಂದ ಉಚ್ಚರಿಸುವಂಥ ಒಂದು ಅಕ್ಷರಗಳು. ಹಾಗಾಗಿ ಇವುಗಳನ್ನು ಅನುನಾಸಿಕ ಅಕ್ಷರಗಳು ಅಂತ ಹೇಳಿ ಕರೀತಾರೆ. ಕನ್ನಡ ವರ್ಣಮಾಲೆಯಲ್ಲಿ ಟೋಟಲ್ ಆಗಿ ನಾವು 5 ಅನುನಾಸಿಕ ಅಕ್ಷರಗಳನ್ನು ಕಾಣಬಹುದಾಗಿದೆ. 5. ಓಕೆ, ನೆಕ್ಸ್ಟ್ ನೋಡಿ. ಚಪ್ಪಡಿ ಕಲ್ಲು ಈ ಪದದಲ್ಲಿರುವ ಸಜಾತಿಯ ಸಂಯುಕ್ತಾಕ್ಷರ ಯಾವುದು? ಚ, ಪ, ಕ, ಪ, ಕ, ಲು, ಪ, ಲು. ನೋಡಿ ಇಲ್ಲಿ ಈ ಸಜಾತಿಯ ಒತ್ತಕ್ಷರ ನಂತರ ಗೊತ್ತಿದೆ ನಿಮಗೆ, ಸಜಾತಿಯ ಮತ್ತು ವಿಜಾತಿಯ. ಪಕ್ಕೆ ಪ ಒತ್ತೈತಂದರೆ ಏನಿದೆ? ಸಜಾತಿಯ, ಹೌದಾ? ಪಕ್ಕೆ ಪ ಒತ್ತ ಇದೆ, ಹಾಗಾಗಿ ಪಕ್ಕೆ ಪ ಒತ್ತಿದೆ, ಲಕ್ಕೆ ಲ ಒತ್ತಿದೆ. ಹಾಗಾದರೆ ಪ ಮತ್ತು ಲು ಅನ್ನೋದು ಇಲ್ಲಿ ಸರಿಯಾದ ಉತ್ತರ. ಒಂದು ಕಂಬ ಅದರ ಮೇಲೊಂದು ಚಕ್ರ, ಹಾಗಾದರೆ ನಾನು ಯಾರು? ತಲೆ, ಲವಂಗ, ದೀಪ, ಕಂಬ. ಒಂದು ಕಂಬ ಇದೆಯಂತೆ, ಅದರ ಮೇಲೊಂದು ಚಕ್ರ, ಹಾಗಾದರೆ ನಾನು ಯಾರು ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಲವಂಗ, ಹೌದಾ? ಲವಂಗ ಹೇಗಿರುತ್ತೆ ಹೇಳಿ? ಈ ಥರ ಲವಂಗ ಇರುತ್ತೆ, ಹೌದಾ? ಲವಂಗ ಅಂತ ಇರುತ್ತೆ. ಓಕೆ, ನೆಕ್ಸ್ಟ್ ನೋಡಿ. ಗಂಡಸರು ಎದೆಗಾರಿಕೆಗೆ ಹೆಸರಾದವರು. ಗಂಡಸರು ಪದದ ಸ್ತ್ರೀಲಿಂಗ ರೂಪ. ಈ ಗಂಡಸರು ಅಂತಂದರೆ ಗಂಡಸರು ಇದಕ್ಕೆ ಸ್ತ್ರೀಲಿಂಗ ರೂಪ ಯಾವುದು? 14ನೇ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಎ ಹೆಂಗಸರು. ಗಂಡಸರು, ಹೆಂಗಸರು. ಓಕೆನಾ? ನೆಕ್ಸ್ಟ್ ನೋಡಿ. ಅಂಕುಡೊಂಕು ಬಾವಿ ಎತ್ತ ನೋಡಿದರೂ ನೀರಿಲ್ಲ, ಹಾಗಾದರೆ ನಾನು ಯಾರು? ಸರಿಯಾದ ಉತ್ತರ ಆಪ್ಷನ್ ಸಿ ಕಿವಿ. ಅಗಸಿ ಪದದ ಅರ್ಥ ಏನು? ಅಗಸನ ಹೆಂಡತಿ, ಊರ ಹೆಬ್ಬಾಗಿಲು, ದೇವಸ್ಥಾನದ ಬಾಗಿಲು, ಮುಂಬಾಗಿಲು ಅಂತ ಇದೆ. 16ನೇ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಎ ಅಗಸನ ಹೆಂಡತಿ. ನೆಕ್ಸ್ಟ್ ಕ್ವಶನ್ ನೋಡಿ. ಹಾಗೆ ಸ್ನೇಹಿತರೆ, ಇನ್ನೂ ಯಾರು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾವು ಸಬ್ಸ್ಕ್ರೈಬ್ ಮಾಡಿಕೊಟ್ರೆ ನೀವು ಇದೇ ಥರ ಹೆಚ್ಚಿನ ರೀತಿಯ ವೀಡಿಯೋಸ್ಗಳನ್ನು ತಾವು ನೋಟಿಫಿಕೇಷನ್ ಮುಖಾಂತರ ಅತಿ ಬೇಗನೆ ನೀವು ನೋಡ್ಬೋದು. ವಿಜಾತಿಯ ಸಂಯುಕ್ತಾಕ್ಷರ ಇರುವ ಪದ ಗುರುತಿಸಿ. ಅನ್ನ, ರೊಟ್ಟಿ, ರಾಗಿ ಮುದ್ದೆ, ಪಲ್ಯ. ಇಲ್ಲಿ ವಿಜಾತಿಯ ಆಗಲೇ ಹೇಳಿದಾಗೆ ಸಜಾತಿಯ ಮತ್ತು ವಿಜಾತಿ ಅಂತಂತ ಇದೆ. ಇಲ್ಲಿ ವಿಜಾತಿಯ ಸಂಯುಕ್ತಾಕ್ಷರ ಯಾವುದಕ್ಕಿದೆ? ಪಲ್ಯಕ್ಕೆ ಇದೆ, ಹೌದಾ? ಪ ಲಕ್ಕೆ ಯ ಒತ್ತಿದೆ, ಹಾಗಾಗಿ option D is the right answer. ಅಡಿಕೆಗೆ ಹೋದ ಮಾನ ಡ್ಯಾಶ್ ಗಾದೆ ಪೂರ್ಣಗೊಳಿಸಿ. ಆನೆ ಕೊಟ್ಟರೂ ಮಾನ, ದುಡ್ಡು ಕೊಟ್ಟರೂ ಬರದು, ಮಾನ ಕೊಟ್ಟರೂ ಬರದು, ಪ್ರಾಣ ಕೊಟ್ಟರೂ ಬರದು. ಅಡಿಕೆಗೆ ಹೋದ ಮಾನ, ಅಡಿಕೆಗೆ ಹೋದ ಮಾನ ಆನೆ ಕೊಟ್ಟರೂ ಬಾರದು, ಹೌದಾ?
ನೆಕ್ಸ್ಟ್ ನೋಡಿ, ಪರ್ಣಿಕಳು ಪಾಠವನ್ನು ಓದಿದಳು. ಇಲ್ಲಿ ಪಾಠವನ್ನು ಎಂಬುದು ಕರ್ಮ ಪದವಾದರೆ ಓದಿದಳು ಎಂಬುದು ಏನಾಗ್ತದೆ? ಕ್ರಿಯಾಪದ, ನಾಮಪದ, ಕರ್ಮಧಾರೆಯ ಕರ್ಮಣಿ ಅಂತ ಇದೆ. ಇದು 19ನೇ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಎ, ಇದು ಕ್ರಿಯಾಪದ ಆಗತ್ತೆ, ಕ್ರಿಯಾಪದ. ಓಕೆ, ನೆಕ್ಸ್ಟ್ ನೋಡಿ, ಹೆದರುವವನ ಕಣ್ಣಿಗೆ ಹಗ್ಗವು ಡ್ಯಾಶ್ ಗಾದೆ ಪೂರ್ಣಗೊಳಿಸಿ. ಹೂವೇ, ದಾರವೇ, ಹಾವೇ, ಕಾವೇ ಅಂತ ಇದೆ. ಸರಿಯಾದ ಉತ್ತರ ಹೆದರುವವನ ಕಣ್ಣಿಗೆ ಹಗ್ಗವು ಹಾವೇ, ಆಪ್ಷನ್ ಸಿ ಸರಿಯಾದ ಉತ್ತರ. ಓಕೆ ವಿದ್ಯಾರ್ಥಿಗಳೇ, ಇದೇ ಥರ ಇನ್ನೂ ಹೆಚ್ಚಿನ ರೀತಿಯ ವೀಡಿಯೋಸ್ಗಳಿಗಾಗಿ ನಮ್ಮ ಕುಣಬಿ ಬ್ರದರ್ಸ್ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದ.